ಈಗ ನೀವು ಗ್ರಾಮ ಪಂಚಾಯತ್ ಸದಸ್ಯರು ಅಲ್ವಾ?
ಹೌದು.
ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಎಷ್ಟು ವರ್ಷ ಆಯಿತು?
ಈಗ ಇನ್ನೊಂದು 4 ವರ್ಷ ಆಯ್ತು.
ಇನ್ನು ಒಂದು 6 ತಿಂಗಳಿರೋದಾ?
ಇನ್ನೊಂದು 6 ತಿಂಗಳ, ಇನ್ನೊಂದು 6 ತಿಂಗಳು.
ಹ್ಞೂ ಹ್ಞೂ ಹ್ಞೂ. ಮತ್ತು ಹೆಂಗೆಲ್ಲ ಕೆಲಸ ನಿಮ್ಮ ಮೂಲಕ ಹೆಂಗೆ ನಡೀತಾ ಇದೆ?
ನಮ್ಮ ಇದರಲ್ಲಿ ನಾವು ಏನಾದ್ರು ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡಿದ್ವಿ.
ಹ್ಞೂ
ಆಮೇಲೆ 15 ಫೈನಾನ್ಸ್ ಅಂತ ಗೊತ್ತಿರ್ಬೋದು ನಿಮಗೆಲ್ಲ, ಅದರಲ್ಲಿ ಕೆಲಸ ಮಾಡಿದ್ವಿ.
ಹ್ಞೂ
ಆಮೇಲೆ ಏನೇ ಗ್ರಾಂಟ್ ಮನೆ ಗ್ರಾಂಟ್ಗಳು ಬರ್ತಿರ್ತಾವ, ಅದರಲ್ಲಿ ನಮಗೆ ಬೇಕಾದ್ರೆ ನಮಗೆ ಬೇಕಾದಕ್ಕಿಂತ ಅವಶ್ಯಕತೆ ಕೊಟ್ವಿ.
ಹ್ಞೂ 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 ಹ್ಞೂ
ಮತ್ತೆ ಅದು ಬಿಟ್ಟು
ಹ್ಞೂ. ಉದ್ಯೋಗ ಖಾತ್ರಿಯಲ್ಲಿ ಅಲ್ಲ, ಈಗ ಉದ್ಯೋಗ ಖಾತ್ರಿ ಇದು ಸೆಂಟ್ರಲ್ ಗೌರ್ಮೆಂಟ್ ತಾನೇ?
ಹೌದೌದು,
ಅದರಲ್ಲಿ ನೀವು ಏನು ಕೆಲಸ ಬೇಕಾದ್ರೂ ಮಾಡ್ಬೋದು.
ಅದರಲ್ಲಿ ಏನೇನು ಕೆಲಸ ಬರ್ತಾವಂದ್ರೆ ಅದರಲ್ಲೂ ಚರಂಡಿ ಬರ್ತವೆ, ರೋಡ್ ಬರುತ್ತೆ, ಮಾಮೂಲು ಕಾಂಕ್ರೀಟ್ ರೋಡ್ ಬರುತ್ತೆ, ಮೆಟ್ಲಿಂಗ್ ರೋಡ್ ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಯಾ ಇಲಾಖೆ ಇದೆ, ಒಟ್ಟು 36 ಇಲಾಖೆ ಇದಾವಲ್ಲ, 36 ಇಲಾಖೆಯಲ್ಲಿ ಅರಣ್ಯ ಇಲಾಖೆ ಸಂಬಂಧಪಟ್ಟಂಗೆ ಊರಲ್ಲಿ ಯಾವ್ದಾದ್ರು ಸ್ಮಶಾನ ಇದ್ರೆ ಅಲ್ಲಿ ಗಿಡ ಹಾಕ್ಸ್ಬೋದು, ಇಲ್ಲ ಊರಿಂದ ಊರಿಗೆ ಗಿಡ ಹಾಕ್ಸ್ತೀವಿ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಈಗ ಕೆರೆ ಬಾವಿ ತೋಡ್ಸೋದಾದ್ರೆ?
ಕೆರೆ ಹತ್ರ ಕೆರೆ ಹೂಳೆತ್ತುವುದು,
ಹ್ಞೂ, ಅದೇ ಅಲ್ಲ, ಹೊಸದಾಗಿ ಮಾಡ್ಬೋದಾ?
ಆ ಕಲ್ಯಾಣ ಅಂತ ಬರ್ತಾ ಗೊತ್ತಾ ಊರುಗಳಲ್ಲಿ ಕಲ್ಯಾಣಿ, ಆ ಕಲ್ಯಾಣಿ ಕೆಲಸಗಳನ್ನು ಮಾಡಿಸ್ಬೋದು.
ಹಾಂ, ಗೊತ್ತಾಯ್ತು. ಹ್ಞೂ ಹ್ಞೂ. ಈಗ ನಾನು ಹೇಳ್ತಾ ಇರೋದು ಉದ್ಯೋಗ ಖಾತ್ರಿಲಿ ಒಂದು ಗ್ರಾಮಕ್ಕೆ ತುಂಬ ಕೆಲಸ ಮಾಡ್ಬೋದು, ಅದಕ್ಕೆ ಈಗ ಇಷ್ಟೇ ಅಂತ ಇದೆಯಾ?
ಹಾ ಹಾ ಇದು ಇಷ್ಟಂತ ಒಂದು ಇದು ಏನು ಇದು ಏನು ಏನಂದ್ರನ್ನ
ಹ್ಞೂ.
ರೇಷಿಯೋ ಮೇಂಟೈನ್ ಮಾಡ್ಬೇಕು. ರೇಷಿಯೋ ಗೊತ್ತಲ್ಲ?
ಹಾಂ, ಇಷ್ಟು 3:1 1 ಅಂತ.
ಹಾ ಹಾ ರೇಷಿಯೋ ಮೇಂಟೈನ್ ಮಾಡಂಗೆ ಮಾಡಿರ್ತಾರೆ ಅವರು.
ಅಲ್ಲ ಸರಿ, ಈಗ ಈಗ ನಾನು ಹೇಳ್ತಾ ಇರೋದು ಒಂದು 5 ಲಕ್ಷಕ್ಕೆ 5 ಲಕ್ಷ ಅಂತೇಳಿ ಕೊಟ್ಟಿರ್ತಾರೆ, ಇಷ್ಟು ಅಂತೇಳಿ ಕೊಟ್ಟಿರ್ತಾರಾ?
ಹಾ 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 ಈಗ ಉದಾಹರಣೆ ಹೌದು ಹಾಕಿರ್ತಾರೆ.
ಈಗ ಒಂದು ಗ್ರಾಮಕ್ಕೆ ಎಷ್ಟು ಕೊಟ್ಟಿರ್ತಾರೆ?
ಅದು ಪ್ಲಾನ್ ಮೇಲೆ ಡಿಪೆಂಡ್ ಆಗುತ್ತೆ.
ಅಂದರೆ ಪ್ಲ್ಯಾನ್ ಮೊದಲೇ ಕೊಡಬೇಕು.
ಹೌದು ಹೌದು, ಮತ್ತೆ ಪ್ಲಾನ್ ಕೊಡಬೇಕು. ಈಗ ಒಂದು ಊರಿಗೆ ನಮ್ಮೂರಿಗೆ ಏನ್ ಬೇಕು, ಒಂದು ಊರಲ್ಲಿ 5 ಜನ, ಉದಾಹರಣೆ 5 ಜನ ಮೆಂಬರ್ ಇರ್ತಾರೆ.
ಹ್ಞೂ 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 ಹ್ಞೂ
ನನಗೆ ಬೇಕಾದ್ರೆ ನಾನು ಸೇರಿಸ್ಬೋದು, ಇನ್ನೊಬ್ರು ಬೇಕಾದ್ರೆ ಇನ್ನೊಬ್ರು ಸ್ವಲ್ಪ.
ಹ್ಞೂ ಹ್ಞೂ. ಇದು ಆಯ್ಕೆ ಮಾಡಿ ಕೊಡಬೇಕು.
ಅದರಲ್ಲಿ ಅವರು ಫೈನಲ್ ಮಾಡೋದಿಲ್ಲಿ ZP ಅಲ್ಲಿ ಫೈನಲ್ ಮಾಡ್ತಾರೆ.
ಹ್ಞೂ. ಹಾಂ ಹಾಂ, ಅವ್ರು ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಂತಲ್ಲ. ಹ್ಞೂ ಹ್ಞೂ, ಕರೆಕ್ಟ್.
ರೇಷಿಯೋ ಮೇಂಟೈನ್ ಮಾಡ್ತಾರೆ, ಏನೇನು ಕೂಡ ಚಾನ್ಸ್ ಇದೆ.
ಅದೇ ಅದೇ ಕಳೆದ ವರ್ಷ ಒಂದು ಗ್ರಾಮಕ್ಕೆ ಕೆಲಸ ಆದರೆ ಅವರಿಗೆ ಕೊಡೋದು ಕಡಿಮೆ ಮಾಡ್ತಾರೆ.
ಯಾರಿಗೆ ಕೊಡೋದಿಲ್ರಿ?
ಈಗ ಒಂದು ಕಳೆದ ಸಲ ಒಂದು ಗ್ರಾಮಕ್ಕೆ ಕೆಲಸ ಆಗಿದೆ ಅಂದರೆ ಈ ಸಲ ಇನ್ನೊಂದು ಗ್ರಾಮಕ್ಕೆ ಕೆಲಸ ಆಗದ ಗ್ರಾಮಕ್ಕೆ ಕೊಡ್ತಾರೆ.
ಹಾ, ಇಲ್ಲ ಇಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ, ಪ್ರತಿ ಊರಿಗೂ ಕೊಡ್ತಾರೆ ಕೆಲಸನ, ಪ್ರತಿ ಸರಿ ಪ್ರತಿ ಊರಿಗೂ ಕೊಡ್ತಾರೆ.
ಹಂಗೆ. ಓ, ಹಂಗೆ ಕೊಡ್ತಾರಾ? ಹ್ಞೂ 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 ಹ್ಞೂ.
ಕೊಡ್ಬೇಕಾದ್ರೆ ನಾವು ಏನ್ ಬೇಕಾದ್ರೂ ಸೇರಿಸ್ಬೋದು.
ಅದೇ ಯೋಜನೆ ಮಾಡಿ ಕೊಡಬೇಕು.
ಹಾ, ಯೋಚನೆ ಮಾಡಿ ಕೊಟ್ರೆ ಅದು ಫೈನಲ್ ಮಾಡೋದು ZP ನಲ್ಲಿ ಫೈನಲ್ ಮಾಡ್ತಾರೆ ಅದನ್ನ.
ಹ್ಞೂ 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 ಹ್ಞೂ.
ಹಾ
ನಿಮ್ಮ ಪ್ರಕಾರ ಇದು ಒಳ್ಳೆ ಯೋಜನೆ ಅಲ್ಲ?
ಹೌದು, ಒಳ್ಳೆ ಯೋಜನೆ. ಈಗ ಏನಾಯ್ತು ಅಂದ್ರೆ ಸಮಸ್ಯೆ ಈಗ NRG ಎಲ್ಲಾರು ಈ ಕೆಲಸ ಮಾಡಕ್ ಬರೋದಿಲ್ಲ.
ಹಾಂ, ಅದು ಪ್ರಾಬ್ಲಮ್. ಅದೇ ಅದೇ ಅಲ್ಲ.
ಕೆಲವರು ಬಡವರು ಆದ್ರೂ ನೀವು ಗೊತ್ತಾ, ಎಲ್ಲಿ ಫಸ್ಟ್ ಮಾತ್ರ ಏಪ್ರಿಲ್ ತಿಂಗಳಲ್ಲಿ ಸ್ಟಾರ್ಟ್ ಆದ್ರೆ ಒಂದ್ 3 ತಿಂಗಳು ಬೇಗ ಬೇಗ ಪೇಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೇ ಜೂನ್ ಜುಲೈ ಹಂಗೆ. ಆಗಸ್ಟ್ ಮೇಲಾದ್ರೆ ಮತ್ತೆ ಒಂದ್ ತಿಂಗಳು 2 ತಿಂಗಳು ಆದ್ಮೇಲೆ ಪೇಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ಜನಗಳು ಕೆಲಸ ಮಾಡಕ್ ಆಸಕ್ತಿ ಇರಲ್ಲ.
ಹ್ಞೂ ಹ್ಞೂ. ಅಲ್ಲ, ಇದು ಮಾಡಿ JCBಲಿ ಮಾಡೋಕ್ಕಾಗಲ್ವಾ?
ಹಾ ಹಾ
JCBಲಿ ಮಾಡುವಂಗಿಲ್ವಾ?
ಯಾತರ
JCB machine power.
ಇಲ್ಲ, ಅದು ನೀವು ಯಾವುದೇ ಮಿಷಿನರಿನ ಯೂಸ್ ಮಾಡಂಗಿಲ್ಲ. ಆದ್ರೂ ಮಾಡೋರು ಮಾಡ್ತಾರೆ, ಗೊತ್ತಿಲ್ಲದಾಗೆ.
ಹ್ಞೂ ಹ್ಞೂ ಹ್ಞೂ. ಅದೇ ಬೇರೆ.
ಯಾಕಂದ್ರೆ ರೈತ ಅವರು ಸರ್ಕಾರ ಅಧಿಕಾರಿಗಳಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅವ್ರು ಲಂಚ ಕೊಡಲ್ಲ, ಏನು ಮಾಡಿದ್ರೆ ಅವ್ರಿಗೂ ಒಂದಿಷ್ಟು ಪರ್ಸೆಂಟ್ ಅಂತ ಪ್ರತಿ ಎನರ್ಜಿ ಲಂಚ ಕೊಡೋಕೆ.
ಹ್ಞೂ ಹ್ಞೂ ಹ್ಞೂ
ಅವರು ಸುಮ್ಮನೆ ಮೇಲ್ನೋಟಕ್ಕೆ ಆ ಥರ ಒಳಗೊಳಗೆ ಅವ್ರೇನು ಅಬ್ಜೆಕ್ಷನ್ ಮಾಡಲ್ಲ.
ಹ್ಞೂ. ಎಲ್ಲ ಜನ ಇಲ್ದಾಗ ಮಾಡಲೇಬೇಕಲ್ಲ, ಇನ್ನೇನು ಮಾಡೋದು?
ಹೌದು, ಈಗ
ಅಲ್ಲ, ಮೇಲ್ನವ್ರು ಕೇಳ್ತಾರಲ್ಲ ಕೆಲಸ ಯಾಕೆ ಮಾಡಿಲ್ಲ ಅಂತ ಅಲ್ವಾ?
ಹಾ ಹೌದೌದು, ಕೆಲಸ ಮಾಡಿ ಈ ಸಮಸ್ಯೆ ಐತೆ.
ಹ್ಞೂ ಹ್ಞೂ. ಅದೇ ಅದೇ.
ಈ ಸರಿ ಏನಾಗಿದೆ ಅಂದ್ರೆ ಫೇಸ್ ರೀಡಿಂಗ್ ಬಂದ್ಬಿಟ್ಟಿದೆ.
ಹ್ಞೂ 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 ಹ್ಞೂ.
ಇಷ್ಟಿನ ಕೆಲಸ ಮಾಡೋದನ್ನ ಫೋಟೋ ಹೊಡ್ಕೊಂತಿದ್ರು, ಯಾಕಂದ್ರೆ ವ್ಯಕ್ತಿ ಯಾರಂತ ಗೊತ್ತಾಗೋದಿಲ್ಲ.
ಹೌದು ಹೌದು ಹೌದು.
ಈಗ ಫೇಸ್ ರೀಡಿಂಗ್ ಬಂದಿರೋದ್ರೆ ವ್ಯಕ್ತಿ ಯಾರಂತ ಗೊತ್ತಾಗ್ತೈತೆ.
ಹೌದೌದು.
ಈಗ ಬಹಳ ಸ್ಟ್ರಿಕ್ ಆಗ್ಬಿಟ್ಟಿದೆ.
ಹೌದು ಹೌದು.
ಅದರಿಂದ ಉದ್ಯೋಗರಿಗೆ ಫುಲ್ ಹಿನ್ನಡೆ, ಯಾವುದೇ ಕೆಲಸ ಆದ್ರೂ ಬಹಳ.
ಹ್ಮ್. ಅಲ್ಲ, ಹಿನ್ನಡೆ ಅಂದ್ರೆ ಜನ ಅಲ್ಲ, ಒಂದು ಗ್ರಾಮಕ್ಕೆ ಏನು ಬೇಕು ಅಂತ ಜನ ತಿಳ್ಕೊಂಡು ಮಾಡೋದಿದ್ರೆ ಒಳ್ಳೆ ಯೋಜನೆ ಇದು ಅಲ್ವಾ?
ಹೌದೌದು.
ಹೌದು, ಜನಗಳ ಇಂಟ್ರೆಸ್ಟ್ ತಗೋಬೇಕು.
ಈಗ ಜನಗಳು ವಾರ 15 ದಿವಸ ಕಾಯಕ್ಕೆ ತಾಳ್ಮೆ ಇಲ್ಲ ಅವ್ರಿಗೆ. ಯಾಕಂದ್ರೆ ಅವ್ರ ಕಷ್ಟಗಳು ದಿನ ಕಷ್ಟ ಇರ್ತವೆ, ಅವ್ರಿಗೆ ದಿನ ಪೇಮೆಂಟ್ ಬೇಕು.
ಹಾ, ಅದೇ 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 ಅದೇ. ಹೌದು ಹೌದು ಹೌದು. ಹ್ಮ್, ಕರೆಕ್ಟ್ ಅದು.
ಯಾರೋ ಇದ್ದಂತರ ತಿಂಗಳ ಸುದರ್ಶಿ ಅಂತ, ಹೌದಾ?
ಹೌದೌದು.
ಇಲ್ದಂತರಿಗೆ ಅವತ್ತು ಅವತ್ತು ಕೂಲಿ ಮಾಡಿ ಅವತ್ತು ಜನರು ಇದ್ದಾರೆ ಜನಗಳು.
ಹೌದು ಹೌದು ಹೌದು.
ಹಂಗೆ ಹಂಗೆ ಅಂತರಿಗೆ ಹಾಗೆ, ಇಂತರಿಗೆ ಹೀಗೆ.
ಹ್ಮ್. ಮತ್ತೆ ಈಗ ನಿಮ್ಮ ಗ್ರಾಮ ಪಂಚಾಯತಿಗೆ ವರ್ಷಕ್ಕೆ ಎಷ್ಟು ಇನ್ಕಮ್ ಬರುತ್ತೆ?
ಅದೇ ಅದನ್ನ ನಾವು ನಮಗೆ ಗೊತ್ತಾಗೋದಿಲ್ಲ ಅಷ್ಟು.
ಯಾಕೆ ಗೊತ್ತಾಗಲ್ಲ? ಕೊಡಲ್ಲ ಅವರು?
ಯಾಕಂತಂದ್ರೆ ಈಗ ಕಂದಾಯ ರಸೀದಿ ಹಾಕೋದು ಬಿಲ್ ಕಲೆಕ್ಟರ್ ಇರ್ತಾನೆ, ಹೌದಾ?
ಹ್ಮ್
ಬಿಲ್ ಕಲೆಕ್ಟರ್ ಇಷ್ಟಂತಂದು ಪ್ರತಿದಿನ ಬಿಲ್ ಹಾಕಿ ಹಾಕ್ತಾರೆ.
ಹ್ಮ್
ಫೈನಲಿ ಮಂತ್ಲಿ ಮಂತ್ಲಿ ಅದು ಇಷ್ಟಂತ ಕಲೆಕ್ಷನ್ ಅವ್ರಿಗೆ ಗೊತ್ತಿರುತ್ತೆ, ಬಿಲ್ ಕಲೆಕ್ಟರ್ಗೆ ಮತ್ತೆ PDO ಗೊತ್ತಿರುತ್ತೆ.
ಹ್ಮ್. ಅಲ್ಲ, ಈಗ ಸದಸ್ಯರಾಗಿ ನಿಮಗೆ ನಿಮ್ಮ ಗಮನಕ್ಕೆ ತರಬೇಕಲ್ಲ ಅವರು.
ಗಮನಕ್ಕೆ ತರೋದಂದ್ರೆ ನಾವು ಅದೇ ಏನಾದ್ರು ಏನ್ ತಪ್ಪಿದೆ ಅಂತ ಕೇಳಿದಾಗ ಒಟ್ಟು ನಮ್ಮ ಪಂಚಾಯತಿನ 12 ಅಕೌಂಟ್ ಇದಾವೆ, 12 ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟ್ ಕೊಡ್ರಿ ಅಂತ ಕೊಡ್ತಾರೆ ಅವಾಗ.
ಹ್ಮ್ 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 ಹ್ಮ್. ಅದೇ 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 ನಾನು ಹೇಳಿದ್ದು, ಈಗ ವರ್ಷಕ್ಕೆ ಒಮ್ಮೆ ನೀವು ಆಯವ್ಯಯ ನೋಡಲ್ವಾ?
ನೋಡ್ತಾರೆ ನೋಡ್ತಾರೆ, ಮಾರ್ಚ್ ಎಂಡಿಗೆ ಗೊತ್ತಾಗುತ್ತೆ.
ಹಾಂ ಹಾಂ, ಅವಾಗ ಅದು ಎಷ್ಟು ಬಂದಿದ್ದು ಅಂತ ಗೊತ್ತಾಗಲ್ವಾ?
ಆದ್ರೆ ನಾವು ಅದನ್ನ ಜಾಸ್ತಿ ತಿಳ್ಕೊಳಲ್ಲ.
ಅಲ್ಲ, ನೀವು ಸದಸ್ಯರಾಗಿ ತಿಳ್ಕೊಂಡು ಜನರಿಗೆ ಹೇಳಬೇಕಲ್ವಾ?
ಬೇಕಾ ತಿಳ್ಕೋಬೋದು, ಏನ್ ತೊಂದ್ರೆ ಇಲ್ಲ, ಹೇಳ್ತಾರೆ, ಕೇಳಿ ಹೇಳ್ತಾರೆ.
ಹಾಂ, ಅದೇ ನಾನು ಹೇಳುದು, ಯಾಕಂದ್ರೆ ಜನಗಳಿಗೆ ತಿಳಿದ್ರೆ ಒಳ್ಳೇದಲ್ಲ, ನೀವು ಒಳ್ಳೆ ಒಳ್ಳೆ ಸದಸ್ಯರು ಅಂತ ಗೊತ್ತಾಗುತ್ತೆ.
ಜನಗಳಿಗೆ ಅದು ಬೇಕಾಗಿಲ್ಲ ಕುಮಾರ್, ಜನಗಳಿಗೆ ಅದು ಬೇಕಾಗಿಲ್ಲ.
<laughs> ಹೌದಾ? ಹ್ಮ್. ನಮ್ಮ
ಏನೋ ಅವ್ರ ಕೆಲಸ ಅವ್ರದ್ದೇನಿದೆ, ಒಂದು ಶೌಚಾಲಯ ಬೇಕಾ, ಒಂದು ಮನೆ ಬೇಕಾ, ಅದನ್ನ ಬೇಕಾದ್ರೆ ಬಂದು ಕೆಲಸ.
ಹ್ಮ್ ಹ್ಮ್
ಜನಗಳಿಗೆ ಅದು ಅವಶ್ಯಕತೆ ಇಲ್ಲ.
ಹ್ಮ್. ಅಂದಾಜು ನಿಮಗೆ ಅಂದಾಜು ಎಷ್ಟು ಬರುತ್ತೆ?
ನಮ್ದು ಎ ಗ್ರೇಡ್ ಪಂಚಾಯತಿ ಗೊತ್ತಲ್ಲ ನಿಮ್ಗೆ, ಪಂಚಾಯತಿ ವೈಸ್ ಗ್ರೇಡ್ ವೈಸ್ ಪಂಚಾಯತಿ ಮಾಡಿದಾರೆ, ಹೌದಾ?
ಹ್ಮ್ ಹ್ಮ್. ಹೌದೌದು ಹೌದೌದು.
ನಮ್ದು ಎ ಗ್ರೇಡ್ ಪಂಚಾಯತಿ, ನಮ್ದು ಹೋಬಳಿ ಸಮೇತ.
ಹ್ಮ್ ಹ್ಮ್
ನಮ್ಮ ಹಿರೇಗುಂಟ ಅಂತ, ಹಿರೇಗುಂಟಲ್ಲಿ ಕಮ್ಮಿ ಅಂದ್ರೆ ವರ್ಷ ಕರೆಕ್ಟ್ ಎಲ್ಲರ ಕಡೆ ಕಂದಾಯ ಟೌನ್ ತರ ಅಲ್ಲಿ ಹಳ್ಳಿ ಒಳಗೆ.
ಹ್ಮ್. ಅಲ್ಲ ಅಲ್ಲಲ್ಲ, ಕಂದಾಯದ ವಿಷಯ ಬೇರೆ ನಾನು ಹೇಳಿದ್ದು. ಕಂದಾಯ ಹೆಂಗೆ ಗೊತ್ತಾ, ಅದೇ ನೀವು ಹೇಳ್ದಂಗೆ ಒಬ್ಬೊಬ್ಬರು ಪ್ರಾಬ್ಲಮ್ ಆಗ್ಬೋದು. ನಾನು ಹೇಳೋದು ಗೌರ್ಮೆಂಟಿಂದ ಒಂದು ವರ್ಷಕ್ಕೆ ಎಷ್ಟು ಬರುತ್ತೆ ಅಂತ.
ಫಿಫ್ಟೀನ್ ಫೈನಾನ್ಸ್ ಅಂತ ಒಂದಿದೆ.
ಹಾಂ
ನಮ್ಮ ಪಂಚಾಯತಿ ಈ ಸರಿ ಒಂದು 35 ಲಕ್ಷ ಬಂದಿದೆ. ಎರಡು ಕಂತು ಬರ್ತದೆ ಅದು.
35 ಅಲ್ಲ, ನನ್ನ ಪ್ರಕಾರ 5 ವರ್ಷದಲ್ಲಿ ಒಂದು 5 ಕೋಟಿ ಬರಲ್ವಾ?
ಇಲ್ಲ, ಒಂದು 3 ಕೋಟಿ ಮೇಲೆ ಬರ್ತದೆ.
ಅಂದ್ರೆ ಹತ್ರ ಹತ್ರ 5 ಕೋಟಿ ಅಂತ ನನಗೂ ಗೊತ್ತಿದ್ದಂಗೆ.
ಪಂಚಾಯತಿ ಬರೋದು ಒಂದೇ, ಅದು 15 ಫೈನಾನ್ಸ್ ಅಂತ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರುತ್ತೆ.
ಹ್ಮ್. ಸ್ಟೇಟು? ಸ್ಟೇಟು?
ಸ್ಟೇಟು ಸ್ಟೇಟ್ ಇಂದ ಏನು ಬರಲ್ಲ.
ಸ್ಟೇಟಿಂದ ಬರಲ್ವಾ? ಯಾಕೆ?
ಗೊತ್ತಿಲ್ಲ. ಅದು ಒಟ್ಟು 15 ಫೈನಾನ್ಸ್ ಇಂದ ಅಂತ, ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರ್ತದೆ. ಒಂದು ಪಂಚಾಯತ್ಗೆ ಇಷ್ಟು ಅನುದಾನ ಅಂತ, ಎ ಗ್ರೇಡ್ ಪಂಚಾಯತ್ಗೆ ಇಷ್ಟು, ಬಿ ಗ್ರೇಡ್ ಪಂಚಾಯತ್ ಇಷ್ಟು ಅಂತ.
ಹ್ಮ್ ಹ್ಮ್. ಇಲ್ಲ, ಸ್ಟೇಟಿಂದಲೂ ಬರುತ್ತೆ. ಬರುತ್ತೆ ಬರುತ್ತೆ, ಸ್ಟೇಟಿಂದ ಬರಲೇಬೇಕಲ್ಲ.
ಸ್ಟೇಟ್ ಇಂದ ಬಂದ್ರೆ ಮತ್ತೆ ಮನೆಗಳು ಬರ್ತವೆ.
ಹ್ಮ್.
ಇನ್ನೇನು ಎನರ್ಜಿ ಅದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ.
ಮನೆದು ಸೆಂಟ್ರಲ್ ಗೌರ್ಮೆಂಟು ಮತ್ತೆ ಸ್ಟೇಟ್ ಎರಡು ಇದೆ. ಅದು ಕಂಬೈಂಡ್ ಆಗಿ ಇದು ಮಾಡ್ತಾ ಇದ್ದಾರೆ.
ಮನೆದು ಎರಡು ಇದೆ. ಮನೆದು ಸ್ಟೇಟ್ ಸೆಂಟ್ರಲ್ ಎರಡು ಇದೆ.
ಹ್ಮ್.
ಇನ್ನು ಎನರ್ಜಿನೇನು ಸೆಂಟ್ರಲ್ ಯಾವ್ದಾ?
ಹ್ಮ್.
ಎನರ್ಜಿನೇ ಸೆಂಟ್ರಲ್.
ಹ್ಮ್.
ಆಮೇಲೆ ಮತ್ತೆ ಅದು ಬಿಟ್ರೆ ಶೌಚಾಲಯದ ಬರುತ್ತೆ, ಅದು ಸ್ಟೇಟ್ ಅಲ್ಲಿ ಗೊತ್ತಿಲ್ಲ, ಸ್ಟೇಟ್ ಇರ್ಬೋದು ಅನ್ಸುತ್ತೆ.
ಹ್ಮ್ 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 ಹ್ಮ್.
ಅಲ್ಲ.
ಹ್ಮ್, ಹೌದು. ಶೌಚಾಲಯ, ಶೌಚಾಲಯ ಅಲ್ಲ, ಅದು ಹೆಂಗಾಗುತ್ತೆ ಅಂದ್ರೆ ಕೆಲವು ಯೋಜನೆಗಳು ಎರಡು ಕಂಬೈಂಡ್ ಆಗಿ ಮಾಡ್ತಾರೆ, ಕೆಲವು ಸಿಂಗಲ್ ಆಗಿ ಮಾಡ್ತಾರೆ.
ಇದೆಲ್ಲ ಬರುತ್ತೆ.
ಈಗ ಮನೆದೆಲ್ಲ ಕಂಬೈಂಡ್ ಇದೆ.
ಹೌದು, ಮನೆ ಅವರು ಮನೆ ಪ್ರಧಾನಮಂತ್ರಿ ಅಂತ ಬರುತ್ತೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬರುತ್ತೆ.
ಹೌದೌದು, ಎರಡು ಇವರು ಕೊಡ್ತಾರೆ, ಅವರು ಕೊಡ್ತಾರೆ, ಆ ಥರ ಮಾಡ್ತಾರೆ. ಹೌದು.
ಈಗ ಇಲ್ಲಿ ನಮ್ದು ಇದು ಐರನ್ ಓರ್ ಮೈನಿಂಗ್ ಇದಾವೆ ಈ ಕಡೆ ಎಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ಸರಿ ಗಣಿ ಇದು DMF fund ಅಂತ, ಡಿಸ್ಟ್ರಿಕ್ಟ್ ಮೈನಿಂಗ್ ಫಂಡ್ ಅಂತ.
ಹ್ಮ್ ಹ್ಮ್. ಹ್ಮ್, ಅದರಲ್ಲಿ ಏನೇನು ಇದು ಯೋಜನೆಗಳು?
ಇದರಲ್ಲಿ ಸುತ್ತಮುತ್ತ ಏನಾಗಿದೆ ಗೊತ್ತಾ, ಸುತ್ತಮುತ್ತ ಹಳ್ಳಿಗಳಿಗೆ ನಮ್ಮೂರಿಗೆ ಈಗ 2 ಕೋಟಿ 30 ಲಕ್ಷ ರೂಪಾಯಿ ಹಾಕಿದ್ದಾರೆ ಈಗ DMF fund ಇಂದ.
ಹ್ಮ್. ಹ್ಮ್.
ರಸ್ತೆಗಳು, ಚರಂಡಿಗಳು, ಸೋಲಾರ್ ಲೈಟು, ಹಾಸ್ಪಿಟ್ಲ್ ಅಭಿವೃದ್ಧಿ, ಮತ್ತೆ ಸಮುದಾಯ ಭವನಗಳು, ಇವನ್ನೆಲ್ಲ ಕೊಟ್ಟಿದ್ದಾರೆ ಈಗ.
ಹ್ಮ್. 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 ಓಕೆ, ಈಗ ನೀವು ಮೆಂಬರ್ ಆದಮೇಲೆ ಏನೇನು ಕೆಲಸ ಆಗಿದೆ?
ನಾವು ಮೆಂಬರ್ ಆದ್ಮೇಲೆ ಊರಲ್ಲಿ ಬಾಕಿ ಕಾಂಕ್ರೀಟ್ ರೋಡ್ಗಳು, ಸಿಮೆಂಟ್ ರೋಡ್ಗಳು, ಚರಂಡಿ ಈ ಸರಿ ನಾವು ಇಷ್ಟು 20 ವರ್ಷ ಚರಂಡಿ ಯಾವ ಬೈದಿಲ್ಲ ಸರ್ಕಾರದಿಂದ.
ಹಾಂ. ಹ್ಮ್. ಹ್ಮ್.
NRGನಲ್ಲೇ ಮಾಡ್ತಾ ಇದ್ರು.
ಹ್ಮ್.
ವರ್ಷಕ್ಕೆ ಒಂದೇ ಒಂದೇ ಚರಂಡಿ ಊರಿಗೆ ಕೊಡ್ತದೆ NRGನಲ್ಲಿ.
ಹ್ಮ್. ಹ್ಮ್.
ಈ ಸರಿ DMF fund ನಮ್ಮಲ್ಲಿ 1300 ಮೀಟರ್ ಆಗಿದೆ.
ಹ್ಮ್.
ಅದರಲ್ಲಿ ಅದನ್ನ ಮಾಡ್ತಾ ಇದೀವಿ, ಚರಂಡಿ ಅದನ್ನ ಮಾಡ್ತಾ ಇದೀವಿ.
ಹ್ಮ್. ಹ್ಮ್.
ಆಮೇಲೆ ರೋಡ್ ಮಾಡ್ತಾ ಇದೀವಿ,
ಹ್ಮ್.
ರೋಡು ಚರಂಡಿ ಮತ್ತೆ ಅದೇ ಸೋಲಾರ್ ಲೈಟ್ ಹೇಳಿದ್ನಲ್ಲ, ಅದು ಈ ಸರಿ ಬಂದೆ ಸೋಲಾರ್ ಲೈಟ್ ಬಂದೆ.
ಹ್ಮ್.
ಮತ್ತೆ ಹೈ ಮಾಸ್ಟ್ ಲೈಟ್ಗಳು,
ಹ್ಮ್. ಶೌಚಾಲಯಗಳು?
ಶೌಚಾಲಯಗಳು ಈಗ 100 ವರ್ಷದಿಂದ ನಮ್ಮ ಊರಿಗೆ ಆಗಿಲ್ಲ.
ಏಕೆ?
ಈ PDO ಸಮಸ್ಯೆ ಇಲ್ಲ.
ಹಾಂ.
ಹಳೆ PDOಗಳು ಏನ್ ಮಾಡಿದ್ರು, ಮೊನ್ನೆ ನೀವು ಶೌಚಾಲಯ ಮಾಡ್ಕೊಂಡ್ರೆ ನಾವು ಬಿಲ್ ಕೊಡ್ತೀವಿ ಅಂತಂದ್ರು.
ಹ್ಮ್.
ಈಗ 3 ವರ್ಷದಿಂದ ಎಲ್ಲ ಜನ ಮಾಡ್ಕೊಂಡ್ರು.
ಹ್ಮ್. ಹ್ಮ್.
ಈಗಿನ PDO ಏನ್ ಹೇಳ್ತಾರೆ, ವರ್ಕ್ ಶೌಚಾಲಯಕ್ಕೂ ಸಮೇತ ವರ್ಕ್ ಆರ್ಡ್ರು ಕೊಡಿದ್ರೆ ನೀವು ಶೌಚಾಲಯ ಕಟ್ಕೊಳಂಗಿಲ್ಲ, ಅದಕ್ಕೆ ನಾನು ಬಿಲ್ ಮಾಡ್ಕೊಳಲ್ಲ ಅಂತ ಈ PDO ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅದೇ ಇವ ಸರ್, ಇವ ಗೊತ್ತಲ್ಲ, ಇವ ಏನ್ ಹೇಳಿದ್ರು, ಅದೇ ಸಮಸ್ಯೆ ನೀವು ಮಾಡ್ಕೊಡ್ರಿ ಅಂತ ಹೇಳ್ತಾರೆ PDOಗೆ.
ಹ್ಮ್, ಗೊತ್ತಾಯ್ತು.
ಸರ್ ನನ್ ಜವಾಬ್ದಾರಿ ನೀವು ಅಂದ್ರೆ ಮಾಡ್ಕೊಡ್ತೀನಿ, ನಿಮ್ ಜವಾಬ್ದಾರಿ ಅಂತ ಅಯ್ಯಮ್ಮ ಅವ್ರ ಮೇಲೆ ಆಗ್ತದೆ.
ಅಲ್ಲ, ನೀವು ಮೆಂಬರ್ ಆಗಿ ಸ್ವಲ್ಪ ಒತ್ತಡ ಹಾಕಬೇಕಿತ್ತು.
ಈಗ ಅದೇ ಅದೇ ನಂದು ಯಾವ್ದೋ ಸಮಸ್ಯೆ, ಒಂದು ಬಿಲ್ಲಿನ ಸಮಸ್ಯೆ ಇತ್ತು, ಸುಮ್ಮನಿದೆ. ಈಗೆಲ್ಲ ಯಾರ್ಯಾರು ಶೌಚಾಲಯ ಆಗಿಲ್ಲ ಅವ್ರನ್ನೆಲ್ಲ ಹೋಗಿ ಪಂಚಾಯತಿನ ಬಂದ್ ಮಾಡ್ತೀನಿ ಈ ವಾರದಲ್ಲಿ.
ಅದೇ ಯಾಕೆಂದ್ರೆ ಅದು ಬಹಳ ಮುಖ್ಯ ಅಲ್ವಾ?
ಹೌದೌದು.
ಅದಕ್ಕೆ ಹೇಳಿದ್ದು.
ಅದನ್ನ ಈಗ ಈ ವಾರದಲ್ಲಿ ಮಾಡ್ತಾ ಇದ್ದೆ ಅಂತ.
ಈಗ ನೆಕ್ಸ್ಟ್ ನೀವು ನಿಲ್ಲಲ್ವಾ ಎಲೆಕ್ಷನ್ಗೆ?
ನಿಲ್ಲಿಸ್ತೀವಿ ಸರ್, ನಿಲ್ಲಿಸ್ತೀವಿ.
ಮತ್ತೆ ಹಾಗಾದ್ರೆ ನೀವು ಅಭಿವೃದ್ಧಿ ಕೆಲಸ ಜಾಸ್ತಿ ಮಾಡಿರಬೇಕು, ತೋರಿಸ್ಬೇಕು.
ಹಾ, ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ ಕುಮಾರ್.
ಈಗ ನೀವು ಬಂದ ಮೇಲೆ ತುಂಬಾ ಕೆಲಸ ಆಗಿದೆ.
ಆಗಿದೆ ಆಗಿದೆ.
ಅದೇ ಅದೇ. ಮತ್ತೆ ನಿಮ್ಮ ಇನ್ನು ಮುಂದಿನ ಯೋಜನೆ ಏನು?
ಈಗ ನಮ್ಮೂರಲ್ಲಿ ಒಂದು 2 ಎಕರೆ ಒಂದು ಜಾಗ ಇದೆ ಇಲ್ಲಿ ಗುಂಡಿ ಅಂತ. ಅದನ್ನೆಲ್ಲ ಮಣ್ಣಲ್ಲಿ ಲೆವೆಲ್ ಮಾಡಿ ಬಡ ಬಗ್ಗರಿಗೆ ಸೈಟ್ ಕೊಡ್ಬೇಕಂತ ಐತಿ.
ಹ್ಮ್ ಹ್ಮ್ ಹ್ಮ್
ಪೂಟ ಇಲ್ಲದೆ ಇರೋಂತವ್ರಿಗೆ.
ಹ್ಮ್ ಹ್ಮ್ ನಿಮ್ಮ ಯೋಜನೆ ಅದು?
ನಮ್ಮ ಜನ ನಮ್ಮ ಎಲ್ಲರೂ ನಮ್ಮಲ್ಲಿ 5 ಜನ ಮೆಂಬರು.
ಹ್ಮ್ ಹ್ಮ್ ಹ್ಮ್
5 ಜನದಲ್ಲಿ 4 ಜನ ಆಸೆ ಇದೆ ಎಲ್ಲರಿಗೂ. ಬಡ ಯಾರು ಇಲ್ದರ ಬಡವರಿಗೆ ಮನೆ ಕೊಡ್ಬೇಕಂತ.
ಹ್ಮ್ ಹ್ಮ್ ಹ್ಮ್
ಅದನ್ನ ಪ್ರಯತ್ನ ಮಾಡ್ತಾ ಇದೀವಿ.
ಅಂದ್ರೆ ಗೌರ್ಮೆಂಟ್ ಕಡೆಯಿಂದಲೇ?
ಇಲ್ಲ, ಅದು ಇಲ್ಲಿ ಏನಿದೆ ಗುಂಡಿ ನಮ್ಮ ಪಕ್ಕದಲ್ಲಿ ಒಂದು 10 ಕಿಲೋಮೀಟರ್ ಒಂದು 3 ಮೈನ್ಸ್ ಇದಾವೆ. ಅವ್ರದ್ದು ಸಮೇತ CSR fund ಅಂತ ಬರುತ್ತೆ, ಗೊತ್ತಾ ನಿಮ್ಗೆ?
ಹ್ಮ್ ಹ್ಮ್
CSR fund ಇಂದ ನಮ್ಗೆ ನಮ್ಮೂರಿಗೆ ಸುತ್ತಮುತ್ತ ಸ್ಕೂಲು, ಶಾಲಾ ಕಾಂಪೌಂಡು,
ಹ್ಮ್
ಮತ್ತೆ ಕಂಪ್ಯೂಟರ್ ಟ್ರೈನಿಂಗು, ಮತ್ತೆ ಟೈಲರಿಂಗ್ ಟ್ರೈನಿಂಗು, ರೈತರಿಗೆ ಬೀಜಗಳು, ತೊಗರಿ ಬೀಜ, ಒಟ್ಟು ಬೀಜಗಳು ಏನ್ ಬರ್ತಾವು, ಆಮೇಲೆ ಹಣ್ಣಿನ ಗಿಡಗಳು, ಆಮೇಲೆ ತೋಟಗಾರಿಕಾ ಇವು ಗಿಡ ಮರಗಳು, ಅವನ್ನೆಲ್ಲ ಕೊಡ್ತಾರೆ.
ಹ್ಮ್ ಹ್ಮ್
ಅದೇ ಗಣಿ ಬೈತದೆ, ಅವರು ಏನೋ ರಾಯಲ್ಟಿ ಕಟ್ಟಿರ್ತಾರಲ್ಲ, CSR fund ಅಂತ ಇಷ್ಟ ಇರ್ತಾರೆ.
ಹ್ಮ್ ಹ್ಮ್
ಅವರೆಲ್ಲ ಮೈನಿಂಗ್ ಸುತ್ತಮುತ್ತ ಈ ನಮ್ಮ ಗಣಿ ಬಾಧಿತ ಪ್ರದೇಶದಲ್ಲಿ 24 ಹಳ್ಳಿಗಳಿದಾವೆ.
ಹ್ಮ್ ಹ್ಮ್ ಹ್ಮ್
24 ಹಳ್ಳಿ 3 ಮೈನಲ್ಲಿ ಎಲ್ಲ ಶೌಚಾಲಯ ಸಮೇತ ಸ್ಕೂಲ್ಗಳಿಗೆ, ಸ್ಕೂಲ್ಗಳು, ಶೌಚಾಲಯಗಳು, ಅಂಗನವಾಡಿಗಳು ಇವನ್ನೆಲ್ಲ ಕಟ್ಕೊತಾರೆ.
ಹ್ಮ್ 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 ಹ್ಮ್
ಇದೆಲ್ಲ ಮಾಡ್ತಾ ಇದ್ದಾರೆ ನೋಡ್ರಿ.
ಈಗ ಮನೆ ಯೋಜನೆ ನಿಮ್ಮ ಮುಂದಿನ ಯೋಜನೆ.
ಈಗ ಒಬ್ಬರೇ ಸರ್ಕಾರದಿಂದ ಬರೇ 2.5 ಲಕ್ಷ, 1,20,000 ರೂಪಾಯಿ ಮನೆ ಬರ್ತಾ ಇದಾವೆ.
ಹೌದು.
ಈ DMF fund ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ಈಗ 7 ಲಕ್ಷದ ಜನರ SC STಗೆ 7 ಲಕ್ಷ, 7.5 ಲಕ್ಷ ರೂಪಾಯಿ ಪೇಮೆಂಟ್, ಜನರಲ್ಗೆ 5 ಲಕ್ಷ ರೂಪಾಯಿ ಮನೆ ಕಟ್ಟಿನ ಕೊಡ್ತಾ ಇದ್ದಾರೆ.
ಹ್ಮ್ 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 ಈಗ ನಿಮ್ಮ ಮುಂದಿನ ಯೋಜನೆಗಳು ಮನೆ, ಆಮೇಲೆ?
ಅದೇ ಸೈಟ್ ಹೇಳಿದಲ್ಲ.
ಅದೇ ಮನೆ, ಅದು ಮನೆ ಬಿಡಿ. ಶೌಚಾಲಯ.
ಮನೆ.
ಶೌಚಾಲಯ.
ಶೌಚಾಲಯ ಇದ್ದು.
ಆಮೇಲೆ ಇದು ಏನು ಕೆಲಸ ಟ್ರೈನಿಂಗ್ ಕೊಡ್ತಾ ಇದ್ದೀರಾ, ಟೈಲರಿಂಗ್ ಅದು ಇದೆಲ್ಲ?
ಕೊಡ್ತಾ ಇದ್ದಾರೆ. ಟೈಲರಿಂಗ್ ಟ್ರೈನಿಂಗ್, ಕಂಪ್ಯೂಟರ್ ಟ್ರೈನಿಂಗ್ ಎಲ್ಲ ಕೊಡ್ತಾ ಇದ್ದಾರೆ.
ಅದು ಮುಂದೆ ಬೆನಿಫಿಟ್ ಆಗುತ್ತೆ ಅಲ್ವಾ?
ಆಗುತ್ತೆ ಆಗುತ್ತೆ, ಎಲ್ಲ ಪಕ್ಕ ಆಗ್ತಿದಾವೆ.
ಹ್ಮ್ ಹ್ಮ್ ಅದೇ ಅದೇ ಮಾಡಿ.
ಭರವಸೆಗಳೆಲ್ಲ ಇವು. ಕಾರ್ಯರೂಪಕ್ಕೂ ಬಂದವೆ.
ಅದೇ ಅದೇ ಅದೇ.
ಆಲ್ರೆಡಿ ಈಗ ಮತ್ತೆ ಈಗ 2ನೇ ವರ್ಷದ ಕಂಪ್ಯೂಟರ್ ಇದು ಕೋರ್ಸ್ಗೆ ಈಗ ಅಡ್ಮಿಷನ್ ಮಾಡ್ಕೊಳ್ತಾ ಇದ್ದಾರೆ.
ಈಗ ಮಾಡಿದವರಿಗೆಲ್ಲ ವರ್ಕ್ ಸಿಕ್ಕಿದೆ ಸ್ವಲ್ಪ ಆದರೂ?
ಜಸ್ಟ್ ಇಲ್ಲಿ ಒಂದು ಬ್ಯಾಚ್ ಮುಗಿದಿದೆ. ಈಗ ಎರಡನೇ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಯಾರ ಜಾಬ್ ಹೋಗ್ತಿದ್ರೆ ಇನ್ನೂ ಬಂದಿಲ್ಲ, ಜಸ್ಟ್ ಟ್ರೈನಿಂಗ್ ಮುಗಿದಿದೆಯಲ್ಲ.
ಅದೇ ಅದೇ ಅದೇ.
ಟೈಲರಿಂಗ್ ಇಂಜಿನಿಯರಿಂಗ್ ಯಾವ ಸ್ವಂತದ ಮಾಡಕ್ ಮಾಡ್ತಾರೆ ಹೌದಾ?
ನಾನು ಈ ವಿಡಿಯೋದ ಮೂಲಕ ಏನಂತ ಹೇಳ್ತಾರೆ, ನಿಮ್ಮ ಯೋಜನೆಗಳು ಫಸ್ಟ್ ಒಂದು ನೀವೇನು ಇದುವರೆಗೆ ಮಾಡಿದ್ದೀರಾ ಅದ್ರ ಬಗ್ಗೆ ಸ್ವಲ್ಪ ಜನಗಳಿಗೆ ಗೊತ್ತಾಗ್ಲಿ ಅಂತಲ್ವಾ? ಆಮೇಲೆ ಗ್ರಾಮ ಪಂಚಾಯತಿ ಏನೇನು ಫೆಸಿಲಿಟಿ ಇದೆ ಅಂತ ಅಲ್ವಾ? ಒಂದು ಗ್ರಾಮ ಪಂಚಾಯತಿಯಿಂದ ಏನು ಫೆಸಿಲಿಟಿ ಇದೆ, ಇನ್ನೊಂದು ನೀವು ಏನು ಕೆಲಸ ಮಾಡಿದ್ದೀರಾ, ಇನ್ನೊಂದು ನೀವು ಇನ್ನು ಮುಂದೆ ಏನು ಮಾಡಕ್ಕಿದ್ದೀರಾ ಅಂತ ಅಲ್ವಾ? ಅದು ಜನಗಳಿಗೆ ಗೊತ್ತಾದ್ರೆ ಒಳ್ಳೇದು ಅಂತ ನನ್ನ ಪ್ರಕಾರ. ಅದು ನಿಮ್ಮ ಏರಿಯಾದ ಗ್ರಾಮಕ್ಕೆ ಅಂತ ಅಲ್ಲ, ಎಲ್ಲರಿಗೂ ಅಲ್ವಾ?
ಅದೇ ಅದೇ ಗ್ರಾಮ ಪಂಚಾಯತ್ ಫೆಸಿಲಿಟಿ ಏನೋ ಇದಾವೆ. ಅದೇ ಅದೇ ಇಲ್ಲಿನ PDO ಮೇಲೆ ಡಿಪೆಂಡ್ ಆಗುತ್ತೆ ಕಾರ್ಯಕರ್ತರದು.
ಅದೇ ಅದೇ. ಓಕೆ, ನಿಮ್ಮ ಕೆಲಸ ಹಿಂಗೆ ಸಾಗಲಿ, ಒಳ್ಳೊಳ್ಳೆ ಕೆಲಸ ಮಾಡಿ, ಆದಷ್ಟು ಗ್ರಾಮ ಉದ್ಧಾರ ಆಗಲಿ ನಿಮ್ಮಿಂದ.
ಇಲ್ಲ ಇಲ್ಲ, ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ.
ಖಂಡಿತ. ಇನ್ನು ಮುಂದಿನ ಎಲೆಕ್ಷನ್ ಗೆದ್ದು ಮತ್ತಷ್ಟು ಕೆಲಸ ಮಾಡುವಂತಾಗಲಿ.
ಗೆದ್ದೇ ಗೆಲ್ತೀವಿ.
ಓಕೆ, ಖಂಡಿತ. ಓಕೆ, ಒಳ್ಳೇದಾಗಲಿ. Thank you.
Kumar, ಆಯ್ತು.
Thank you, thank you.
Thank you.